ಯಾವುದೇ ಹೇರ್ ಕಲರ್ ಬೇಡ, ಹೇರ್ ಡೈ ಬೇಡ, ನ್ಯಾಚುರಲ್ ಆಗಿ ಹೇರ್ ಕಲರ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಈ ಕಲರಿಗೆ ಒಂದೇ ಒಂದು ಸೀಕ್ರೆಟ್ ಪುಡಿನ ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಕೂದಲು ಕೂಡ ಸಾಫ್ಟ್ ಆಗುತ್ತೆ ಮತ್ತು ಡ್ಯಾಮೇಜ್ ಕೂಡ ಆಗಲ್ಲ ಕೂದಲು. ಇದಕ್ಕೆ ನಾನು ಯಾವುದೇ ಇಂಡಿಗೋ ಪೌಡ್ರನ್ನು ಕೂಡ ಬಳಸ್ತಾ ಇಲ್ಲ, ಒಂದೇ ಒಂದು ಸೀಕ್ರೆಟ್ ಪುಡಿನ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಕಲರು. ಇವಾಗ ಸ್ಟವ್ ಮೇಲೆ ಒಂದು ಕಬ್ಬಿಣದ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಒಂದು ಗ್ಲಾಸ್, ದೊಡ್ಡ ಗ್ಲಾಸಲ್ಲಿ ನೀರು ತೊಗೊಂಡಿದ್ದೀನಿ. ನೀರು ಹಾಕ್ಕೊಂಡು ಅದಕ್ಕೆ ನಾನು ವೀಳ್ಯದೆಲೆನ ಹಾಕ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಡ್ಯಾಂಡ್ರಫ್ ಇದ್ದರೂ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕೂಡ ಕಟ್ ಕಡಿಮೆ ಆಗುತ್ತೆ ವೀಳ್ಯದೆಲೆ ಹಾಕ್ಕೊಳ್ಳೋದ್ರಿಂದ. ಇವಾಗ ಬ್ರೂ ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಬ್ರೂ ಕಾಫಿ ಪುಡಿ, ಇನ್ಸ್ಟೆಂಟ್ ಕಾಫಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ವೀಳ್ಯದೆಲೆ ಮತ್ತು ಕಾಫಿ ಪುಡಿನ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ನಾನು ಇಂಡಿಗೋ ಪೌಡ್ರ್ ಬಳಸಲ್ಲ. ಇಂಡಿಗೋ ಪೌಡ್ರು ಹಾಕ್ಕೊಂಡ್ರೆ ಕೂದಲು ಡ್ಯಾಮೇಜ್ ಆಗುತ್ತೆ ಅನ್ನೋರು ಈ ಪುಡಿನ ಬಳಸಿ ನೋಡಿ, ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಮತ್ತು ಕಲರ್ ಕೂಡ ಬರುತ್ತೆ, ಒಳ್ಳೆ ಕಲರ್ ಬರುತ್ತೆ ಮತ್ತು ಹೇರ್ ಡ್ಯಾಮೇಜ್ ಕೂಡ ಆಗೋದಿಲ್ಲ. ಇವಾಗ ಕುದಿಸ್ಕೊಂಡಿರುವ ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಹತ್ತು ನಿಮಿಷ ಕುದಿಸ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲಿಗೆ ನಾನು ಹಾಕ್ಕೊಂಡಿದ್ದೀನಿ. ಆದಷ್ಟು ಕಬ್ಬಿಣ ಬಾಣಲಿ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಬೇರೆ ಯಾವುದರಲ್ಲೂ ಮಾಡ್ಕೋಬೋದು. ಇವಾಗ ಮೆಹಂದಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನ್ಯಾಚುರಲ್ ಆಗಿರುವಂತಹ ಮೆಹಂದಿ ಪುಡಿನ ಬಳಸಿ. ನಿಮಗೆ ಆಯುರ್ವೇದಿಕ್ ಶಾಪಲ್ಲೆಲ್ಲ ಸಿಗುತ್ತೆ ಮೆಹಂದಿ ಪುಡಿ, ಅಲ್ಲಿ ತಗೊಂಡು ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಭೃಂಗರಾಜ್ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕೂದಲು ಜಾಸ್ತಿ ಉದ್ದ ಇದೆ ಅನ್ನೋರು ಸ್ವಲ್ಪ ಜಾಸ್ತಿಯಾಗಿ ತಗೊಳ್ಳಿ. ಮೆಹಂದಿ ಪುಡಿಯೂ ಅಷ್ಟೇ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಳಿ. ನಿಮಗೆ ಕೂದಲು ಎಷ್ಟಿರುತ್ತೋ ಆ ಅದಕ್ಕೆ ತಕ್ಕ ಹಾಕ್ಕೊಳ್ಳಿ. ನಾವು ಒಂದು ಟೇಬಲ್ ಸ್ಪೂನ್ ಕತ್ತಾ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಕತ್ತಾ ಪೌಡ್ರು ನಿಮಗೆ ಬೇರೆ ಯಾವುದೇ ಕೆಮಿಕಲ್ ಅಲ್ಲ, ಇದು ಅಕೇಶೆ ಮರದ ಪುಡಿ ಅಷ್ಟೇ. ಆ ಮರದ ಅಕೇಶಿ ಮರದ ಚಕ್ಕೆದು ಪುಡಿ ಇದು. ಇದು ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಕೂದಲು ಸಾಫ್ಟ್ ಆಗುತ್ತೆ ಮತ್ತು ಕೂದಲು ಡ್ಯಾಮೇಜ್ ಕೂಡ ಆಗಲ್ಲ.
ಕೆಮಿಕಲ್ ಇಲ್ಲ ಇದರಲ್ಲಿ, ಯಾವುದೇ ಕೆಮಿಕಲ್ ಕೂಡ ಇಲ್ಲ. ಬರೀ ಇದು ಮರದ ಪುಡಿ ಅಷ್ಟೇ. ಇದು ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ ಕೂದಲು ಮತ್ತು ಸಾಫ್ಟ್ ಆಗುತ್ತೆ, ಕೂದಲು ಕೂಡ ಉದುರಲ್ಲ. ನಿಮಗೆ ಇಂಡಿಗೋ ಪೌಡ್ರ್ ಹಾಕೊಂಡ್ರೆ ಕೂದಲು ಉದುರುತ್ತೆ ಅನ್ನೋರು ಈ ಕತ್ತಾ ಪುಡಿನ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಕತ್ತಾ ಪುಡಿ ಹಾಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಪ್ರೆಗ್ನೆಂಟ್ ಇರುವವರು ಯೂಸ್ ಮಾಡಬೇಡಿ ಕತ್ತಾ ಪುಡಿನ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಹಾಕೊಂಡ್ರೆ ಸಾಕು, ಜಾಸ್ತಿ ಹಾಕೋಬೇಡಿ. ಕೂದಲು ತುಂಬ ಉದ್ದ ಇದೆ ಅನ್ನೋರು ಒಂದು ಅರ್ಧ ಟೇಬಲ್ ಸ್ಪೂನ್ ಜಾಸ್ತಿ ಹಾಕೊಂಡ್ರೆ ಸಾಕು, ಒಂದೂವರೆ ಟೇಬಲ್ ಸ್ಪೂನು. ಇಲ್ಲ ಕೂದಲು ಕಡಿಮೆ ಇದೆ ಅನ್ನೋರು ಒಂದು ಟೇಬಲ್ ಸ್ಪೂನು ಕತ್ತಾ ಪುಡಿ ಯೂಸ್ ಮಾಡಿದ್ರೆ ಸಾಕು. ನೋಡ್ತಾ ಇರ್ಬೋದು ಕಲರ್ ಕೂಡ ಚೇಂಜ್ ಆಗಿದೆ. ಇದು ತಣ್ಣಗಾಗಿದೆ. ಇವಾಗ ನಿಮಗೆ ಒಂದು ಗಂಟೆ ಬಿಟ್ಟು ಹಾಕೊಂಡ್ರೆ ಕಲರು ಸ್ವಲ್ಪ ಡಾರ್ಕ್ ಆಗುತ್ತೆ, ಕಪ್ಪಾಗುತ್ತೆ. ಈ ಮೆಹಂದಿನ ಹಾಕೊಳ್ಳೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ ಮತ್ತು ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಕೂದಲು ಡ್ಯಾಮೇಜ್ ಕೂಡ ಆಗಲ್ಲ, ಕೂದಲು ಚೆನ್ನಾಗಿ ಬೆಳೆಯುತ್ತೆ ಈ ಕತ್ತಾ ಪುಡಿನ ಯೂಸ್ ಮಾಡೋದ್ರಿಂದ. ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ ಇವಾಗ ಕಲರ್ ಕೂಡ ಈ ಕಲರ್ ಬಂದಿದೆ. ಇದಕ್ಕೆ ನಾವು ಭೃಂಗರಾಜ್ ಪುಡಿ ಎಲ್ಲ ಹಾಕೊಂಡು ಇರೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಎಲ್ಲನೂ ಕೂಡ ನ್ಯಾಚುರಲ್ ಆಗಿ ನಾನು ಯೂಸ್ ಮಾಡಿದ್ದೀನಿ. ಕತ್ತಾ ಪುಡಿ ಅಷ್ಟೇ, ನಿಮಗೆ ಮರದ ಪುಡಿ ಅಷ್ಟೇ. ಇದು ಅಕೇಶಿ ಮರದ ಪುಡಿನ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನು. ಇದನ್ನು ಹಾಕ್ಕೊಂಡ್ರು ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗುತ್ತೆ. ತುಂಬ ಡಾರ್ಕ್ ಆಗಿ ಇವಾಗ ಹೇರ್ ಕಲರೆಲ್ಲ ಹಾಕಿದಾಗ ಕಲರ್ ಆಗುತ್ತಲ್ಲ, ಆ ಕಲರ್ ಆಗಲ್ಲ, ಮೀಡಿಯಮ್ ಆಗಿ ಕಲರ್ ಆಗುತ್ತೆ. ಇದನ್ನು ವಾರದಲ್ಲಿ ಒಂದ್ಸರಿ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ಕಲರ್ ಇರುತ್ತೆ. ಇವಾಗ ಕೂದಲಿಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನನಗೆ ಕೂದಲು ಜಾಸ್ತಿಯಾಗಿ ವೈಟ್ ಇಲ್ಲ, ಮುಂದೆ ಸ್ವಲ್ಪ ಬಿಳಿ ಹೇರಿದೆ, ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಕೂದಲು ಬಿಳಿ ಇರುವವರು ಕೂಡ ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡುವಾಗ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡೆ ಯೂಸ್ ಮಾಡಿ, ಕೈಗಾದರೆ ಹೋಗೋದಿಲ್ಲ. ಇವಾಗ ತೊಳೆದು ತೋರಿಸ್ತಾ ಇದ್ದೀನಿ, ಕಲರ್ ಕೂಡ ಚೆನ್ನಾಗಾಗಿದೆ. ಇದನ್ನು ಹಾಕ್ಕೊಂಡು ಒಂದು ಎರಡು ಗಂಟೆ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.